ಆ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಗ್ರೀನ್ ಪ್ಲಾನೆಟ್ ಮೂಲಕ ನಮ್ಮ ಸಂತೋಷ್ ಅವರಿಗೆ ಒಂದು ವಾಚನ್ನು ಸಂಸ್ಥೆ ಫ್ರೀ ಗಿಫ್ಟಾಗಿ ಕೊಟ್ಟಿದೆ. ಇದು ವಾಚು ನೋಡ್ಬೋದು ನೀವು. ಇಲ್ಲೇನು ಕಾಣ್ತಿದೆ, ಇಲ್ಲೇನು ಕಾಣ್ತಾ ಇದೆ, ಇದು ನಾಸಾ ಟೆಕ್ನಾಲಜಿ ಬೇಸಲ್ಲಿರೋಂಥದ್ದು. ಮ್ಯಾಗ್ನೆಟಿಕ್ ಅಯಾನ್ಸ್ಗಳಿದೆ, ಇದಕ್ಕೆ ಆ್ಯಡ್ ಮಾಡಿದ್ದಾರೆ. ಈ ವಾಚನ್ನು ಯೂಸ್ ಮಾಡೋದ್ರಿಂದ ಈ ರೈತರ ಮಕ್ಕಳಿಗೆ ಏನು ಉಪಯೋಗ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈಗ ವಾಚು ಕಟ್ಟೋದ್ರಕ್ಕಿಂತ ಮೊದಲು ಇವ್ರ ಹತ್ರ ಏನು ಆ, ಹಿಂದಕ್ಕೆ ಕೈ ಹಿಂಗೆ ಹಿಂಗಾಗಿ ಕಟ್ಟಿ ಕಟ್ಟಿ ಆ ಕಡೆ ತಿರುಗಿ ಹಂಗೆ ನಾರ್ಮಲ್.
ಹಾಂ
ಇನ್ನೊಂದ್ಸರಿ ನಿಂತ್ಕೊಳ್ರಿ. ಓಕೆ, ನಾನೀಗ ಒಂದು ಕೈಯಲ್ಲಿ ಅವ್ರಿಗೆ ಭಾರ ಕೊಟ್ಟಿದ್ದೀನಿ. ಅವ್ರು ಆಚೆ ಈಚೆ ಆಚೆ ಈಚೆ ಓಡಾಡ್ತಾ ಇದ್ದಾರೆ. ಆ, ಸಂತೋಷ್, ನಿಮ್ಮ ಹೆಸರು ಸಂತೋಷ್, ನಿಮ್ಮದು ಊರು ಮುದ್ನಳ್ಳಿ ಇದೆ.
ಮುದ್ನಳ್ಳಿ ಸರ್.
ಈಗ ವಾಚು ನಮ್ಮ ಭೂಮಿಪುತ್ರ ಅಗ್ರ ಏಜೆನ್ಸಿ ಶಿಕಾರಿಪುರದಲ್ಲಿ ನೀವು ಪ್ರಾಡಕ್ಟನ್ನು ಖರೀದಿ ಮಾಡಿದ್ದೀರಿ. ಇಲ್ಲಿ ಗ್ರೀನ್ ಪ್ಲಾನೆಟ್ ಸಂಸ್ಥೆ ನಿಮಗೆ ಈ ವಾಚನ್ನು ಕಳಿಸಿದೆ.
ಹಾಂ ಸರ್.
ಅದೇನು ಮಾಡುತ್ತೆ ಅಂತ ಹೇಳಿ ನಾವೀಗ ಚೆಕ್ ಮಾಡೋಣ.
ಮಾಡೋಣ ಸರ್.
ಆಲ್ರೆಡಿ ನಿಮಗೆ ಒಂದು ಮ್ಯಾಟ್ರಸ್ ಬೆಡ್ಡು ಮತ್ತು ಇದು ಬಂದಿದೆ. ಈಗ ವಾಚನ್ನು ಇವ್ರಿಗೆ ಕೈಗೆ ಕಟ್ಟೋಣ.
ಇಲ್ಲಿ.
ಈಗ ನೋಡೋಣ. ಇವ್ರಿಗೆ ಈಗಾಗಲೇ ನಾನು ಒಂದು ಒಂದು ಕೈಯಲ್ಲಿ ನಾನು ಭಾರನ ಬಿಟ್ಟಿದ್ದೆ. ಈಗ ಕೂಡ ಒಂದು ಕೈಯಲ್ಲೇ ಇವರಿಗೆ ಭಾರ ಬಿಡ್ತೀನಿ. ಇವ್ರದ್ದು ಬಾಡಿ ಯಾವ ಟೈಪ್ ಕೆಲಸ ಮಾಡಿದೆ ಅಂತ ನೋಡೋಣ. ಇದು ವಾಚ್ ಈಗ ಹಾಕಿರೋದು. ಅಂದರೆ ನಾನು ಏಯ್ಟಿ ಫೈವ್ ಕಿಲೋ ಇದ್ದೀನಿ. ಏಯ್ಟಿ ಫೈವ್ ಕಿಲೋ ಇದ್ರೂ ಒಂದು ಹ್ಯಾಂಡಲ್ಲಿ ಇವ್ರಿಗೆ ಆಗಲೇ ಭಾರ ಬಿಟ್ಟಿದ್ದೆ. ಈಗ ನಾವು ಬಿಟ್ಟರೆ ಇಷ್ಟ ಆಯಿತು. ಈಗ ಎರಡು ಕೈ ಭಾರನ ಇವ್ರಿಗೆ ಹಾಕೋಣ. ಅಂದರೆ ಇದು ಮೇಜರಾಗಿ ಹೆಡ್ಏಕ್ ಇರ್ಬೋದು, ಬ್ಲಡ್ ಸರ್ಕ್ಯುಲೇಷನ್ ಇರ್ಬೋದು, ಬಿ ಪಿ ಬ್ಯಾಲೆನ್ಸಿಂಗ್ ಇರ್ಬೋದು, ಆ, ಒಳ್ಳೆ ನಿದ್ರೆ ಇರ್ಬೋದು, ಪ್ರತಿಯೊಂದಕ್ಕೂ ಈ ಟೈಪ್ ಏನು ಮ್ಯಾಗ್ನೆಟಿಕ್ ಥೆರಪಿಯಿಂದ ನಮಗೇನು ಅನುಕೂಲ ಆಗಬೇಕು ಅವೆಲ್ಲವನ್ನೂ ಕೂಡ ನೂರಕ್ಕೆ ನೂರು ಪರ್ಸೆಂಟೇಜ್ ಮಾಡಿಕೊಡ್ತಾ ಇದೆ. ವಿಶೇಷ ಏನು ಅಂತ ಹೇಳಿದರೆ, ಈ ಟೈಪ್ದು ಬೇರೆ ಬೇರೆ ಬೆಲ್ಟ್ಗಳು ಅದೋ ಇದೋ ಮ್ಯಾಗ್ನೆಟಿಕ್ ಬೇಸಲ್ಲಿ ಬೇರೆ ಚೈನ್ಗಳು ಏನು ತಲೆಗೆ ಹಾಕುವ ಏನೆಲ್ಲ ಮಾರಾಟ ಪ್ರೆಸೆಂಟ್ ಹೊರಗಡೆ ಇದೆ. ಗ್ರೀನ್ ಪ್ಲ್ಯಾನೆಟಲ್ಲಿ ಬ್ರ್ಯಾಂಡೆಡ್ ರೈತನಿಗೆ ಫ್ರೀಯಾಗಿ ಕೊಡ್ತಾ ಇದೆ. ಒಂದು ಬ್ರಾಸ್ಲೆಟ್ ಕೊಡ್ತಾ ಇದೆ ಹತ್ತತ್ರ ಮೂವತ್ತು ಸಾವಿರ ಖರೀದಿ ಮಾಡಿದವ್ರಿಗೆ. ಥರ ಐವತ್ತು ಸಾವಿರ ಖರೀದಿ ಮಾಡಿದವ್ರಿಗೆ ಒಂದು ಎಂಟು ಸಾವಿರದ್ದು ವಾಚ್ ಕೊಡ್ತಾ ಇದೆ ಇವರು. ಇದು ಹತ್ತತ್ರ ಒಂದು ಎಪ್ಪತ್ತೈದು ಸಾವಿರವರೆಗೂ ಇಂಡಿವಿಜುವಲ್ ಆಗಿ ಖರೀದಿ ಮಾಡಿದವ್ರಿಗೆ ಗ್ರೀನ್ ಪ್ಲ್ಯಾನೆಟ್ ಬೆಡ್ಡನ್ನು ಕೊಡ್ತಾ ಇದೆ. ಜಿ ಪಿ ಎಸ್ ಯಾರ್ದಿದೆ, ಸ್ಟಾಕ್ ಪಾಯಿಂಟ್ ಯಾರಿದೆ, ಒಂದು ಲಕ್ಷ ಮಾಡಿದವ್ರಿಗೆ ಇದನ್ನು ಕೊಡ್ತಾ ಇದೆ. ಇದು ಪ್ರತಿ ತಿಂಗಳು ಇರಲ್ಲ. ಇದು ಯಾವಾಗ ಗ್ರೀನ್ ಪ್ಲಾನೆಟ್ ಸಂಸ್ಥೆ ಆಫರನ್ನು ಅನ್ವಸ್ ಮಾಡುತ್ತೆ, ನೀವು ಯಾರೆಲ್ಲ ಗ್ರೀನ್ ಪ್ಲಾನೆಟ್ ಅಸೋಸಿಯೇಟ್ ಇದ್ದೀರಿ ಅಥವಾ ರೈತರಿದ್ದೀರಿ, ಇವುಗಳನ್ನು ನೀವು ಮಾಡ್ಕೊಂಡ್ರಿ ಅಂತ ಹೇಳಿದರೆ ಇವೆಲ್ಲವೂ ನಿಮ್ ನಿಮಗೆ ಫ್ರೀಯಾಗಿ ಸಿಕ್ಕುತ್ತೆ. ನಿಮ್ಮದು ಮೂಲ ಆಯಸ್ಕಾಂತೀಯ ಗುಣದಿಂದ ಏನೆಲ್ಲ ಆರೋಗ್ಯ ಬೇಕು ಅದನ್ನು ನೀವು ಫ್ರೀಯಾಗಿ ಪಡ್ಕೋಬೋದು. ಎಲ್ರಿಗೂ ಧನ್ಯವಾದ.